ಈಗ ನಾವು ಬಾಬು ಅವ್ರ ಹೊಲ್ದಾಗಿದ್ವಿ.
ನಮ್ಗೆ ತೋರಿಸ್ಬೇಡ್ರಿ.
ಇವ್ರೂ ಕೂಡ ಬೆಸ್ಟ್ ಇದು ಮಾಡ್ಯಾರ, ಸ್ಪ್ರೇ ಮಾಡ್ಯಾರ. ಎರಡು ಸ್ಪ್ರೇ ಆಗ್ಯಾವ, ಈಗ ಮೂರನೇ ಸ್ಪ್ರೇ ಹೊಡೆದ್ದ. ಆಗಸ್ಟ್ ತಿಂಗಳಲ್ಲಿ ಇವ್ರನ್ನೂ ಕೂಡ ಮೇಂಟೈನ್ ಮಾಡ್ಯಾರ. ಸೊ ಎಲ್ಲ ಇದಕ್ಕೆ ಬೆಸ್ಟ್. ರೈತ್ರಿಗೆ ಹೇಳೋದಷ್ಟೇ, ಎಲ್ಲರೂ ಸ್ವಲ್ಪ ಆಗಸ್ಟ್ಲಿಂದ ಮಾನ್ಕೆ ಗಿಡ ಯಾರ್ಯಾರು ಮೇಂಟೈನ್ ಮಾಡ್ತೀರಿ ಅವ್ರು ಆಗಸ್ಟ್ಲಿಂದ ಇದು ಮಾಡಿದ್ರೆ ಅಂದ್ರೆ, ಮೇಂಟೆನೆನ್ಸ್ ಮಾಡಿದ್ರೆ ಅಂದ್ರೆ ಈ ಟೈಪ್ ಇರ್ತಾವೆ. ಹಂಗೆ ಮತ್ತು ಮ್ಯಾಲಿಂದ ಏನದ ಕಾಂಟ್ಯಾಕ್ಟ್ದಾಗ ಇರ್ತಾ ಇರಬೇಕು ದುಕಾನ್ದವ್ರು. ಸರಿ, ನೀವು ಎಲ್ಲಿ ತರ್ತೀರಿ ಬೆಟರ್ ಇಲ್ಲ, ಬಟ್ ಅವ್ರಿಗೆ ಕಾಂಟ್ಯಾಕ್ಟ್ದಾಗ ಇದ್ರೆ ಅಂದ್ರೆ ಹೇಳ್ತಾ ಇರ್ತಾರೆ. ಸೊ ನಾವಂತೂ ಈ ಟೈಪ್ ಯಾರ್ಯಾರು ನಂಬಲ್ಲಿ ಮಾಡ್ಯಾರ ಎಲ್ಲರ ಬಲ್ಲಿ ಇದೇ ಟೈಪ್ ಅದ. ಹೆಂಗಾದ್ರೆ ಔಷಧಿ ಹೊಡೆದ ಮೇಕ?
ಏಕ್ ನಂಬರ್ ಅದ.
ಹಾಂ.
ಏಕ್ ನಂಬರ್ ಅದ ರೀ.
ಸೊ ಬೆಸ್ಟ್ ಅದಲ್ಲ ರಿಸಲ್ಟ್?
ಹೌದು.
ರೈತರು ಹೆಂಗೆ ಮಾಡಬೇಕು ಮತ್ತು ಎಲ್ಲ ನಿಂಬವ್ರು ಎಲ್ಲ ಗಿಡ ತಗೋತಾರಲ್ಲ ಎಲ್ಲರೂ.
ಮಾಡ್ಬೇಕು. ಹೇಳಿದಪ್ಲೆ ದುಕಾನ್ದವ್ರು ಹೇಳಿದಪ್ಲೆ ಮಾಡ್ಬೇಕು.
ಮಾಡ್ರು ಬರ್ತಾವಂತ್ರಿ.
ಹಾಂ.
ಹ್ಞೂ. ಸೊ ನೀವು ಹಾಗೆ ಮಾಡಿರಿ.
ಹೌದು.
ಸರಿಯಾಗವಲ್ಲ ಎಲ್ಲ?
ಹೌದು ರೀ.
ಅಷ್ಟೇ ರೈತರು ಭೀ ಹೇಳೋದದೇ. ಕಾಂಟ್ಯಾಕ್ಟ್ ಇದ್ರೆ ಅಂದ್ರೆ ಎಲ್ಲ ಏನದ ವಿಚಾರ ಹೇಳ್ತಾರೆ. ಆಯ್ತು, ಈ ಟೈಪ್ ಬರ್ತಾವನು ಕೂಡ, ಯಾವುದೂ ಮಿಸ್ ಆಗಿಲ್ಲ, ಎಲ್ಲ ಕಡೆ ಚಂದ ಬಂದವ. ನಮಸ್ಕಾರ.